ಆ ರಮಣೀಯ ರಮ್ಯತೆ ಎಲ್ಲಕ್ಕೂ. ಪೌರಾಣಿಕ ನಾಟಕಗಳು ಅತ್ಯಂತ ಕಠಿಣ. ಹಳೆಗನ್ನಡದ ಪದಗಳು, ಕಠಿಣ ಸಂಭಾಷಣೆ ಅವೆಲ್ಲ ಕಲಿತು ಜನರ ಮುಂದೆ ಒಪ್ಪಿಸ್ತಾ ಇದ್ರು. ಇವತ್ತೇನೋ ಸ್ವಲ್ಪ ಶಿಕ್ಷಿತರಾಗಿದ್ದಾರೆ, ಎಲ್ಲ ಪುಸ್ತಕ ಇದೆ, ಓದ್ತಾರೆ, ಯೂಟ್ಯೂಬ್ ನೋಡ್ತಾರೆ, ಕಲಿತಾರೆ. ಆದ್ರೆ ಅವತ್ತು ಕಾಲ ಇತ್ತು, ಅಕ್ಷರ ಜ್ಞಾನ ಗೊತ್ತಿಲ್ಲದೆ ಆದ್ರೂ ನಮ್ಮ ಹಿರಿಯರು ನಾಟಕಗಳ ಬಗ್ಗೆ ಪ್ರೀತಿ ಇಟ್ಕೊಂಡು ಆರಾರು ತಿಂಗಳ ಅಭ್ಯಾಸ ಮಾಡೋರು. ನಾಟಕ ಕಲಿಸೋ ಮೇಷ್ಟ್ರಗಳನ್ನ ಊರಲ್ಲೇ ಇಟ್ಕೊಂಡು ಅವ್ರಿಗೆ ವಸತಿ ವ್ಯವಸ್ಥೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ ಅವ್ರನ್ನ ಚಂದವಾಗಿ ನೋಡ್ಕೊಂತ ಇದ್ರು. ನಮ್ಮಲ್ಲಿ ಒಂದ್ಸತಿ ರಾಮಾಯಣ ನಾಟಕ ಕಲ್ತಿದ್ರು, ಬಹಳ ಚೆನ್ನಾಗಿ ಕಲ್ತ್ಕೊಂಡ್ರು ನಾಟಕ. ಹಬ್ಬಕ್ಕೆ ನಾಟಕ ಮಾಡಬೇಕು ಅಂತ ಅಭಿಮಾನ ಪ್ರೀತಿನ ಕಲ್ತರು, ಎಲ್ಲ ಚೆನ್ನಾಗಿ ಅಭ್ಯಾಸ ಮಾಡಿದ್ರು. ಪಾಂಪ್ಲೆಟ್ಸ್ ಎಲ್ಲ ಮಾಡಿಸಿದ್ರು, ಲೇಡೀಸ್ ಬುಕ್ ಮಾಡವ್ರೆ, ವಾದ್ಯ ಬುಕ್ ಮಾಡೋರೆ, ಸೀನ್ಸ್ ಬುಕ್ ಮಾಡವ್ರೆ. ನಾಟಕ ಆಡಬೇಕು ಅಂತ ಹುಮ್ಮಸ್ಸಲ್ಲಿ ಕಾಯ್ಕ ಕುಂತವ್ರೆ. ಅಷ್ಟರಲ್ಲಿ ಕುಂಭಕರ್ಣನ ಪಾತ್ರ ಮಾಡೋದು ಜ್ವರ ಬಂದ್ಬಿಡ್ತು. ಕರ್ಕೊಂಡೋದ್ರು ಆಸ್ಪತ್ರೆ ಮಂಡ್ಯಕ್ಕೆ. ಕರ್ಕೊಂಡೋಗಿ ರಕ್ತ ಪರೀಕ್ಷೆ ಮಾಡಿಸಿದ್ರು. ಡಾಕ್ಟ್ರ್ ಹೇಳಿದ್ರು, ಮಲೇರಿಯಾ ಜ್ವರ ಬಂದ್ಬಿಟ್ಟದಲ್ಲಯ್ಯ, ಏನ್ ಮಾಡೋದು ಡಾಕ್ಟ್ರೇ ಅಂದ್ರು. ಒಂದು ವಾರ ಅಡ್ಮಿಟ್ ಮಾಡು ಅಂದ್ರು. ಸ್ವಾಮಿ, ನಾಳಿದ್ ನಾಟಕ ಇವನೇ ಕುಂಭಕರ್ಣ ಅಂತ ಒಬ್ಬ. ಆ ನಾಟಕ ಮಾಡ್ಸು ಕರ್ಕೋ ಕುಂಭಕರ್ಣನ ಪಾತ್ರ ಮಾಡ್ಸೋಕ್ ಹೋದ್ರೆ ಬತ್ತನೆ ಯಮ ಕರ್ಕೊಂಡೋಗೋಕೆ, ಹೋಗ ಕೆಲಸ ನೋಡು. ಅಡ್ಮಿಟ್ ಮಾಡ್ಕೊಬಿಟ್ರು. ಬರೀ ಕೈಲಿ ಬಂದ್ರಿ ಇವರು. ಎಲ್ಲೋ ಅವನು ಅಂದ್ರು. ಯೋ ಮಲೇರಿಯಾ ಜ್ವರವಂತೆ ಕಣಪ್ಪ, ಅಡ್ಮಿಟ್ ಮಾಡ್ಕೊಂಬಿಟ್ರು. ನಾಟಕ ಏನ್ ಮಾಡ್ಬೇಕು ಈಗ ನಾಡಿದ್ದು? ಊರವರೆಲ್ಲ ಒಂದ್ ಕಡೆ ಸೇರಿದ್ರು. ಊರ ಯಜಮಾನ್ರು ಹೇಳಿದ್ರು, ನೋಡಪ್ಪ ನೀವೆಲ್ಲ ದುಡ್ಡು ಕೊಟ್ಟಂಗ ಅವನು ಕೊಟ್ಟವನೆ, ಈಗ ಅವ್ನು ಬಿಟ್ಟು ನಾಟಕ ಮಾಡೋದು ಹೆಂಗೆ? ಏನೇನ್ ಮಾಡಿ ಏನ್ ಮಾಡಕ್ ಆಗೋದಿಲ್ಲ, ಈಗ ನಿಲ್ಸ್ಬಿಟ್ರಿ ನಾಟಕ. ಮುಂದ್ಲ ವರ್ಷ ಮುಂದಿನ ತಿಂಗಳು ಒಂದು ಹಬ್ಬ ಅದೆಲ್ಲ ಅವಾಗ ಮಾಡಿದ್ರೆ ಆಯ್ತು ಅಂತ. ರಾವಣನ ಪಾತ್ರ ಮಾಡ್ತಿದ್ದು ಅಂತ ದಡರ ಮ್ಯಾಕ್ ಕೆದ್ಬಿಟ್ಟ. ಯಾವನ ನಾಟಕ ನಿಲ್ಸೋನು, ನಾನು ನಾಟಕಕ್ಕೆ ಸೇರಿವ್ನಿ ಅಂತ ನಮ್ಮ ಮತ್ತೆ ಉಂಗ್ರ ಮಾಡಿಸ್ಕೊಂಡ್ ಮಡಿಕ ಕೂತೋಳೆ ಮುಯ್ಯಾಕು ಕಾಯ್ಕೊಂಡು. ನೀವು ನಾಟಕ ನಿಲ್ಸ್ಬಿಟ್ಟವ್ರು ಅಡ ಮಡಿಕೊಂಬಿಟ್ರೆ ಮಾಡೋಣ, ನಾಟಕ ಆಡ್ಲೇಬೇಕು ಅಂದ. ಯೋ ಏನಯ್ಯ ಮಾಡುದು ಈಗ, ಕುಂಭಕರ್ಣನ ಪಾತ್ರ ಮಾಡೋರು ಯಾರು ಇಲ್ಲ ಕಣೋ, ನನಗವೆಲ್ಲ ಗೊತ್ತಿಲ್ಲ, ನಾಟಕ ಮಾಡಬೇಕು, ನಾ ರಾವಣ ಪಾಲ್ಟ್ ಮಾಡಬೇಕು ಅಂದ. ಯಾರ ಕೈಲಿ ಮಾಡಿಸೋದಪ್ಪ ನಾಟಕವ? ಇನ್ನು ಮೂರು ದಿನಕ್ಕೆ ಕುಂಭಕರ್ಣನ ಪಾತ್ರ ಮಾಡೋರು ಯಾರು? ಅಲ್ಲೊಬ್ಬ ಅಂದ. ಏ ನಮ್ಮೂರ್ ಪಟೇಲ್ರ ಮನೇಲೊಬ್ಬ ಜೀತ ಮಾಡ್ಕೊಂಡ ಅವನೇ, ಮಾದ ಅಂತ, ಕರ್ರಗೆ ಎತ್ರ ಕಾರಡಿ ಅವನೇ, ಕಿರೀಟ ಹಾಕ್ಬಿಟ್ರೆ ಕುಂಭಕರ್ಣಂಗೆ ಕಾಣ್ತಾನ ಕಣಯ್ಯ, ಅವನ್ ಕೈಲಿ ಪಾತ್ರ ಮಾಡಿಸ್ಬೇಕು ಅಂತ. ಆ ಮಾದನಿಗೆ ಬೆಳಕಾಯ್ತು ಅಂದ್ರೆ ಗದೆ ತಾಕ ಹೋಗೋದು, ನೀರು ಗೀರು ಕಟ್ಟೋದು, ಉಪ್ಪು ಗೊಬ್ಬರ ಹಾಕೋದು, ವ್ಯವಸಾಯ ಬಿಟ್ರೆ ಇನ್ನೊಂದು ಗೊತ್ತಿಲ್ಲ.
ಅವನಾಯ್ತು, ಹೊಲ ಗದ್ದೆ ಆಯ್ತು, ತೋಟ ಆಯ್ತು. ಕರ್ಕೊಂಡೋಗಿ ಮಂಡ್ಯ ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಬಿಟ್ರೆ ವಾಪಸ್ ಹೋಗಿ ನಾವೇ ಕರ್ಕೊಬರ್ಬೇಕು ಅಂತ ಪುಣ್ಯಾತ್ಮ. ಅವ್ನ ಹಿಡ್ಕೊ ಬಂದ್ಬಿಟ್ರು. ಅವನು, ಅಣ್ಣ ನಿನ್ನ ಅಮ್ಮ ಯಾಕಣ್ಣ ನನ್ ಕರಿಬೇಡಿ, ಅಯ್ಯೋ ನಾಟಕ ಆಡೋಕೆ ಬಂದಿದ್ದಪ್ಪ ನನಗೆ, ಆರು ಮುನಿ ಮುಂಚೆ ನಿಂತ್ಕೊಂಡ್ರೆ ಕೈ ಕಾಲೆಲ್ಲ ನಡುಕ್ತಾವ್ ಕಣಪ್ಪ, ನಾ ಬರೋಲೆ ಅಂತ. ಏ ಊರ್ ಮರದಿ ಹೋಯ್ತದ ಬಾಯ ಅಂತ ಎಳ್ಕೊ ಬಂದ್ಬಿಟ್ರು. ಮೇಷ್ಟ್ರು ಮುಂಚೆ ನಿಲ್ಲಿಸ್ಬಿಟ್ಟು, ಗುರುಗಳೇ ಇವರೇ ಕುಂಭಕರ್ಣನ ಪಾತ್ರ ಮಾಡೋರು, ಸ್ವಲ್ಪ ಹೇಳ್ಕೊಡಿ ಅಂದರು. ಮೇಷ್ಟ್ರು ಕಾಲಿಂದ ತಲೆಗಂಡು ನೋಡ್ಬಿಟ್ಟು, ಯಾರಪ್ಪ ಇವನು, ಒಳ್ಳೆ ಕಗ್ಲಿ ಕೊಂಟಿದ್ದಂಗೆ ಅವನೆಲ್ಲೋ ಮರೆಯ, ಇವನು ಕಲ್ತನ ನಾಟಕವ ಅಂದ್ರು. ಒಬ್ಬ ಅಂದ, ಸ್ವಾಮಿ ನೋಡುಕಂಗ ಅವನು ಅಷ್ಟೇ, ಅವನು ಬಹಳ ಬುದ್ಧಿವಂತ, ಒಂಚೂರು ಹೇಳ್ಕೊಡಿ ಅಂದ್ರು. ಆ ಅಪ್ಪ ಪಾತ್ರ ಮಾಡಿ ಏನೋ ಹೇಳಿ ಸ್ವಾಮಿ, ಕರ್ಕೊಂಬಂದವ್ರೆ ನೋಡ್ತೀನಿ ಅಂತ ಅವನು. ಒಂದು ಪದ್ಯ ಹೇಳ್ಕೊಡ್ತೀನಿ ಕಲ್ತ್ಕೊ. ಹೇಳಿ ಸ್ವಾಮಿ. ಈ ಪೌಲಸ್ತ್ಯ ವಂಶೋದ್ಧಾರ ಸ್ವರ್ಣಲಂಕೆಯಧಿಪತಿ ಉಜ್ವಲ ಧೀರ ವೀರ ಕುಂಭಕರ್ಣಗೆ ಅದಾರು ಸರಿ ಸಮರಿಹರೋ. ಓ ಅಲ್ಲ, ಆ ಥರ ಎದ್ದು ತೋಡ್ತಾಕ ಹೋಗುನ್ಗೆ ಇಷ್ಟು ಉದ್ದ ಹೇಳ್ಕೊಟ್ರೆ ಅವನ್ ತಾನೇ ಹೆಂಗ್ ಹೇಳನು? ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು ಅವನಿಗೆ. ಜಲಿ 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 ಬೆವ್ರು ಕಿತ್ಕೊಬಿಡ್ತು. ತಲೆ ಕೈ ಯಾಕಂ ಪರ ಪರ ಪರಂಗ್ ಕರೀತಾನೆ, ಒಂದು ಅಕ್ಷರ ಜ್ಞಾಪನ ಬರಲ್ಲ. ಮೇಷ್ಟ್ರು ಶುರು ಮಾಡೋ ಅಂದ್ರು. ಈ ಸುತ್ತ ಕುಂತರು ಆಡ್ಲಾ ಅಂದ್ರು. ಅವನು ಬೈತಾರೆ ಅಂತ ಭಯ, ಕಣ್ಣು ಮುಚ್ಕ ಶುರು ಮಾಡ್ಬಿಟ್ಟ. ಯೂರ್ಯ ಉಜ್ವಲ ಸುಫಲ ಅಂದ. ಮೇಷ್ಟ್ರು ಹದಿನಾರು ಹದಿನಾರು ಇಪ್ಪತ್ತಿಪ್ಪತ್ತು ಪಟಾಸು ಬೂದಿ. ನನ್ನ ಮಕ್ಕಳಲ್ಲೋ ನಾಟಕ ಮಾಡೋಕೆ ಒಬ್ಬನ ಕರ್ಕೊಂಬಂದಿ ಅಂದ್ರೆ ಸೊಸೈಟಿಲಿ ಉಪ್ಪಿನ ಮೂಟೆ ಎತ್ಕೊಂಡು ಕರ್ಕೊಂಬಂದ್ಬಿಟ್ಟಿದ್ದೀರಲ್ಲಪ್ಪ, ನನ್ನ ಜೀವಮಾನವೆಲ್ಲ ನಿಮ್ಮೂರಲ್ಲೇ ಇದ್ರು ನಾಟಕ ಮಾಡ್ಸೋಕೆ ಆತದ ನಾನು ಅಂತ. ಸುಲಭ ಅಲ್ಲ, ನೋಡಿದ್ರಷ್ಟೇ ಸುಲಭ ಅಲ್ಲ ನಾಟಕ. ಅದು ಅತ್ಯದ್ಭುತ ರಮಣೀಯ ರಂಜನೀಯ. ನೋಡಿ, ನಮ್ಮೂರವರೇ ರಾಮನ್ ಪಾತ್ರ ಮಾಡೋರು, ನಮ್ಮೂರವರೇ ಚಿಕ್ಕಪ್ಪ ದೊಡ್ಡಪ್ಪ ಕೃಷ್ಣನ್ ಪಾತ್ರ ಮಾಡೋರು. ಅವ್ರ ಬಣ್ಣ ಹಚ್ಕೊಂಡು ಕಿರೀಟ ಇಟ್ಕೊಂಡು ಬಂದರೆ ವೇದಿಕೆ ಮೇಲೆ, ಸ್ಟೇಜ್ ಮೇಲೆ ಮುಂಚೆರ್ ಕೂತವ್ರು ಕೈ ಮುಗಿರು, ರಾಮ ಬಂದ, ಕೃಷ್ಣ ಬಂದ, ಆಂಜನೇಯ ಬಂದ ಅಂತ. ಅಷ್ಟು ಪ್ರೀತಿ ನಾಟಕ ಅಂದ್ರೆ, ಅಷ್ಟು ನೀತಿ, ಅಷ್ಟು ವಿಶೇಷತೆ. ಆದ್ರಿಂದ ನಾವು ಆ ಪರಂಪರೆ ಉಳಿಸ್ಬೇಕು. ಮಕ್ಕಳು ಪೌರಾಣಿಕ ನಾಟಕ ಆಡ್ರಪ್ಪ ಅಂದ್ರೆ ತೋಟದಲ್ಲಿ ಇಸ್ಪೀಟ್ ಆಡೋಕೆ ಹೋಗೋದೆಲ್ಲರು, ಮಾಡೋ ಕೆಲ್ಸ ಇಲ್ಲ ಅಂತ ಬೈ ಉಂಬುತನ ಉಂಬುತನ ಏನವೆಲ್ಲ ಯಾಕವು ಹಳೆ ಹಳೆ ಸಂಪ್ರದಾಯ ಅಂತ ಅದಿರ್ಬೇಕು. ಸಂಸ್ಕಾರ ಇದ್ರೆ, ಸಂಸ್ಕೃತಿ ಇದ್ರೆ ನಾವು ಉಳಿಲಿಕ್ಕೆ ಸಾಧ್ಯ. ಪ್ರೀತಿ ಇದ್ದ ಕಡೆ ಕಲೆ ಇರ್ತದೆ, ಕಲೆ ಇದ್ದ ಕಡೆ ಸಂಸ್ಕಾರ ಇರ್ತದೆ, ಸಂಸ್ಕಾರ ಇದ್ದ ಕಡೆ ವಿಧೇಯತೆ ಇರ್ತದೆ. ಆ ಪ್ರೀತಿ.